Hi all, welcome to my YouTube channel. ಇವತ್ತಿನ ರೆಸಿಪಿ ಏನಂತಂದರೆ ರಾಗಿ ಬನಾನ ಪಾನ್ ಕೇಕ್. ಈ ಪ್ಯಾನ್ ಕೇಕ್ನ ಬೇಬಿಗೆ ಸ್ನ್ಯಾಕ್ಸ್ ರೀತಿ ಬೇಕಾದರೂ ಕೊಡ್ಬೋದು, ಲಂಚ್ ರೀತಿ ಬೇಕಾದರೂ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಹೇಗೆ ಮಾಡೋದು ನೋಡ್ಕೊಬರೋಣ ಬನ್ನಿ. ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ 2 ಸ್ಪೂನ್ ರಾಗಿ ಪೌಡರ್ ಹಾಕ್ಕೊಳ್ಳಿ. ನೀವು ಅಚ್ಚ ರಾಗಿ ಪೌಡ್ರ್ ಬೇಕಾದರೆ ಯೂಸ್ ಮಾಡ್ಬೋದು, ಅಥವಾ ರಾಗಿ ಸರಿ ಪೌಡ್ರ್ ಇರುತ್ತಲ್ಲ ಅದನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಒಂದು ಬನಾನ, ಇದಕ್ಕೆ 1 ಗ್ಲಾಸ್ ನೀರನ್ನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ಮೂದಿ ರೀತಿ ಬರಬೇಕು ಅದು. ಬ್ಯಾಟರ್ ಚೆನ್ನಾಗಿದ್ದರೆ ಪ್ಯಾನ್ ಕೇಕ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿಲಿ ರುಬ್ಕೋಬೇಕಾಗತ್ತೆ. ಅದು ಸಾಫ್ಟಾಗಿರಬೇಕು, ಒಂದು ಗಂಟು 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 ಏನು ಬರಬಾರ್ದು, ತುಂಬಾ ಚೆನ್ನಾಗಿರುತ್ತೆ ಆಗ. ಇಲ್ಲಾಂತಂದರೆ ಗಂಟು ಗಂಟು ಬಂದುಬಿಟ್ರೆ ಸ್ವಲ್ಪ ಅದು ಬೇಯೋದು ಸ್ವಲ್ಪ ಇದಾಗ್ಬಿಡುತ್ತಲ್ಲ, ಗಂಟು ಗಂಟು ಏನು ಬರ್ದಂಗೆ ರುಬ್ಕೊಳ್ಳಿ. ಅದಕ್ಕೆ ಸ್ವಲ್ಪ 1 ಸ್ಪೂನ್ ಬೆಲ್ಲದ ಪುಡಿ, ಅಥವಾ ನೀವು ಖಜ್ಜೂರ ಹಾಕ್ತೀನಿ ಅಂದರೆ ಖಜ್ಜೂರ ಸಿರಪ್ ಬೇಕಾದರೂ ಹಾಕ್ಬೋದು. ನನ್ನ ಹತ್ರ ಖಜ್ಜೂರ ಸಿರಪ್ ಇರಲಿಲ್ಲ, ಬೆಲ್ಲದ ಪೌಡ್ರು ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತವ ಇಟ್ಟು, ತವಕ್ಕೆ ಸ್ವಲ್ಪ ತವ ಕಾದ ನಂತರ ತುಪ್ಪ ಹಾಕಿ, ತುಪ್ಪ ಒಂದೊಂದು ಸ್ಪೂನಷ್ಟು ಹಿಟ್ಟನ್ನ ಅದ್ರ ಮೇಲೆ ರೌಂಡ್ ಶೇಪಲ್ಲಿ ಹಾಕ್ಕೊತ ಬನ್ನಿ. ನಾನು 3 ಹಾಕಿದ್ದೀನಿ, ನೀವು ಎಷ್ಟು ಬೇಕಾದರೂ ಹಾಕೋಬೋದು. ತವ ಹಾಕಿ ಎಣ್ಣೆ ಸವರ್ಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಚೆನ್ನಾಗಿ ಬೇಯಿಸ್ಬೇಕಿದು, ರಾಗಿ ಹಾಕಿದ್ರಿಂದ ಚೆನ್ನಾಗಿ ಬೇಯಬೇಕದು. ಇದ್ರ ಮೇಲೆ ಒಂದು ಲಿಡ್ ಮುಚ್ಚಿ, ಲಿಡ್ ಮುಚ್ಚೋದ್ರಿಂದ ಸಾಫ್ಟಾಗಿ ಬೇಯುತ್ತೆ ಅದು. ಲಿಡ್ ತೆಗೆದ್ಬಿಟ್ಟು ಸ್ವಲ್ಪ ಅದಕ್ಕೆ ತುಪ್ಪ ಹಾಕಿ, ಮೇಲೆ ತುಪ್ಪ ಹಾಕಿ ಚೆನ್ನಾಗಿ ಅದು ಬೇಯಲಿಕ್ಕೆ ಬಿಡಿ. ಮತ್ತೆ ನೆಕ್ಸ್ಟ್ ಸೈಡು ರಿವರ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸಿ. ಎರಡು ಕಡೆಯೂ ಚೆನ್ನಾಗಿ ರೋಸ್ಟ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಾಂದರೆ ಒಂದು ಕಡೆ ಸ್ವಲ್ಪ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ. ಎರಡನ್ನೂ ರೋಸ್ಟ್ ಮಾಡಿದ ನಂತರ ರೆಡಿಯಾಗುತ್ತೆ ರಾಗಿ ಬನಾನ ಪ್ಯಾನ್ ಕೇಕ್. ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಬಿ ಸ್ನ್ಯಾಕ್ಸ್ಗೆ ಮಸ್ತ್ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತವೆ. ರಾಗಿ ಸರಿ ಯಾರ್ಯಾರು ತಿಂತ ಇಲ್ಲ ಮಕ್ಕಳು, ಈ ಥರ ಮಾಡ್ಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿಯಲ್ಲಿ ಬನಾನ ಮತ್ತು ರಾಗಿ ಪೌಡರ್ ಹಾಕಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಪ್ರೋಟೀನ್ಸ್ ಎಲ್ಲ ಮಕ್ಕಳಿಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ರೆಸಿಪಿ. ಯಾರಿಗೆಲ್ಲ ಈ ರೆಸಿಪಿ ತುಂಬಾ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.